ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದ ಶ್ರೀ ಚನ್ನಕೇಶವ ಸ್ವಾಮಿ ಮೂರ್ತಿಗೆ ಗಂಡಭೇರುಂಡ ಶಂಕುಚಕ್ರ ಸಹಿತ ಅತ್ಯಂತ ಕುಸುರಿ ಕೆಲಸದ 12 ಅಡಿ ಉದ್ದದ ರಜತ ಹಾರವನ್ನು ಸಮರ್ಪಿಸಲಾಯಿತು. ಸುಮಾರು 3 ಕೆಜಿ ತೂಕದ ಸುವರ್ಣ ಲೇಪಿತ ಹಾರವನ್ನು ಶಿವಮೊಗ್ಗದ ಮಂಜುನಾಥ್ ಮತ್ತು ವೀಣಾ ದಂಪತಿಗಳು ಈ ಸಂಕಲ್ಪ ಹಾರವನ್ನು ಸಮರ್ಪಿಸಿದ್ದಾರೆ. ಸುಮಾರು 4.5 ಲಕ್ಷದ ಈ ಹಾರವನ್ನು ಬೇಲೂರಿನ ಶಿಲ್ಪಿಗಳಾದ ಪುರುಷೋತ್ತಮ್ ಚಾರ್ ಹಾಗೂ ಸಹೋದರರು ತಯಾರಿಸಿರುತ್ತಾರೆ.
ವರ್ಷ ವಿಶೇಷವಾಗಿ ಮಂಜುನಾಥ್ರವರು VISL Bhadravati ಈ ಸಂಸ್ಥೆಯ ವ್ಯವಸ್ಥಾಪಕರಾಗಿ ನಿವೃತ್ತಿ ಹೊಂದಿದ್ದ ಮಂಜುನಾಥ್ ಮತ್ತು ದಂಪತಿಯವರು ಇವತ್ತು ಈ ದಿವಸ ಗಂಡಬೇರುಂಡ ಮತ್ತು ಶಂಕುಚಕ್ರ ಹಾರವನ್ನು ಇವತ್ತು ಅರ್ಪಣೆ ಮಾಡ್ತಾ ಇದ್ದಾರೆ. ಇದನ್ನು ತಯಾರು ಮಾಡಿದ್ದೀವಿ. ಸುಮಾರು 6 ತಿಂಗಳಿಂದ ತಯಾರು ಮಾಡಿಬಿಟ್ಟು ಇವತ್ತು ಅರ್ಪಣಾ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದೀವಿ ಸರ್.
ಎಷ್ಟು ಖರ್ಚಾಗಿದೆ ಸುಮಾರು?
ಸುಮಾರು ಇದಕ್ಕೆ 4, 4.25 ಲಕ್ಷ ರೂಪಾಯಿ ಖರ್ಚಾಗಿದೆ. ಸುವರ್ಣ ಲೇಪಿತ ಗಂಡಬೇರುಂಡ ಮತ್ತು ಶಂಕುಚಕ್ರ ಹಾರ, ಅದಕ್ಕೆ ಬೆಳ್ಳಿಯ ರಜತ ಹಾರವನ್ನು ಇವತ್ತು ಅರ್ಪಣೆ ಮಾಡ್ತಾ ಇದ್ದೀವಿ. 2, 2.5 ಕೆಜಿ ತೂಕದ ಈ ಹಾರವನ್ನು ಇವತ್ತು ಅರ್ಪಣೆ ಮಾಡ್ತಾ ಇದ್ದೀವಿ. ಮಂಜುನಾಥ್ ಮತ್ತು ವೀಣಾ ದಂಪತಿಗಳು ಇವತ್ತು ಅದನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ.
ಗಣೇಶ್, TV 46 Malenadu news, Belur.